ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಶ್ ಪ್ರಿಂಟ್
ಕಂಪನಿಯ ವತಿಯಿಂದ ವರ್ಕ್ ಫ್ರಮ್ ಹೋಮ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ಇಂಟರ್ವ್ಯೂವಿಗೆ ಉಪಯೋಗವಾಗುವಂತಹ ಕೆಲವೊಂದು ಹಿನ್ನೆಲೆಗಳನ್ನು ಈಗ ನೋಡೋಣ. ಫ್ರೆಶ್ ಪ್ರಿಂಟ್ ಕಂಪನಿ NYC ಆಧಾರಿತ ಕಸ್ಟಮ್ ಉಡುಪು ಕಂಪನಿಯಾಗಿದೆ ಅದು. ಇದು USನಲ್ಲಿ ವೇಗವಾಗಿ ಬೆಳೆಯುತ್ತಿರುವಂತಹ ಬ್ರ್ಯಾಂಡ್ಗಳಲ್ಲಿ ಒಂದಾಗಿದೆ. 2010ರಲ್ಲಿ ಫ್ರೆಶ್ ಪ್ರಿಂಟ್ ಕಂಪನಿ ಸ್ಥಾಪನೆ ಆಯಿತು. ಯಾರೆಲ್ಲ ಮಾಡಿದ್ದು ಅಂದರೆ ಜೋಶ್ ಆರ್ಬಿಟ್, ಜೇಸನ್ ಇಸ್ರೇಲ್, ಸಶಾ ಶರ್ಮನ್, ಜಾಕೋಬ್ ಗುಡ್ಮ್ಯಾನ್ ಮತ್ತು ಜೋಲ್ಜಿಟ್ ತಮ್ಮಣ್ಣ ಅಂತ ಹೇಳಿ. ಮತ್ತು ಇದರ ಸ್ಥಾಪಕರ ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಯುನೈಟೆಡ್ ಸ್ಟೇಟ್ಸ್ನ ನ್ಯೂಯಾರ್ಕಲ್ಲಿದೆ. ಇಂಗ್ಲೀಷಲ್ಲಿ ಏನಕ್ಕೆ ಕೊಟ್ಟಿದೆ ಅಂದರೆ ಇಂಟರ್ವ್ಯೂ ಇಂಗ್ಲೀಷಲ್ಲಿರೋದ್ರಿಂದ ಅದು ಯೂಸ್ ಆಗುತ್ತೆ. ಈಗ ಹುದ್ದೆಗಳ ವಿವರಗಳನ್ನು ನೋಡೋದಾದರೆ ಕಂಪನಿಯ ಹೆಸರು ಫ್ರೆಶ್ ಪ್ರಿಂಟ್ ಅಂತ. ಹುದ್ದೆಗಳ ಸಂಖ್ಯೆ ಏನು ಹೇಳಿಲ್ಲ ಅಲ್ಲಿ. ಉದ್ಯೋಗ ಸ್ಥಳ ವರ್ಕ್ ಫ್ರಮ್ ಹೋಮ್. ಹುದ್ದೆಯ ಹೆಸರು ಇಮೇಲ್ ಮಾರ್ಕೆಟಿಂಗ್ ಕೋಆರ್ಡಿನೇಟರ್ ಅಂತ. ವಿದ್ಯಾ ಅರ್ಹತೆಗಳು ಯಾವುದೇ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು.
ವೇತನ ಶ್ರೇಣಿ ನೋಡೋದಾದರೆ $400 ಪ್ರತಿ ತಿಂಗಳಿರುತ್ತೆ. ಅಂದರೆ 33,594.96 ರೂಪಾಯಿ ಇಂಡಿಯನ್ ಕರೆನ್ಸಿಯಲ್ಲಿ ಇರುತ್ತೆ.
ಇನ್ನು ಕೆಲಸದ ಸಮಯ ನೋಡೋದಾದರೆ ಸೋಮವಾರದಿಂದ ಶುಕ್ರವಾರ ತನಕ ಇರುತ್ತೆ. ಅದು ಮಧ್ಯಾಹ್ನ 12:30ರಿಂದ ರಾತ್ರಿ 9:30 ತನಕ ಕೆಲಸ ಇರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದರೆ apply.freshprint.com/careers-page ಅಂತ ಹೇಳಿ. ಇನ್ನು ಯಾರಿಗೆ ಮೊದಲ ಆದ್ಯತೆ ಸಿಗುತ್ತೆ ಅಂತ ನೋಡೋದಾದರೆ ಅತ್ಯುತ್ತಮ ಸಂವಹನ ಕೌಶಲ್ಯ, ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರಬೇಕು, ಇಂಗ್ಲೀಷ್ ಚೆನ್ನಾಗಿ ಬರಬೇಕು, ಆಮೇಲೆ ಟೈಮನ್ನು ಮೇಂಟೈನ್ ಮಾಡುವವರಾಗಿರಬೇಕು, ಆಮೇಲೆ ಯಾವುದೇ ಕೆಲಸ ಕೊಟ್ಟರು ಅದನ್ನು ಮಾಡೋಕ್ಕೆ ಉತ್ಸಾಹ ಭರಿತರ ಆಗಿರೋರಿಗೆ ಆದ್ಯತೆ ಇರುತ್ತೆ. ಆಮೇಲೆ HTML ಗೊತ್ತಿರಬೇಕು, ಅದು ಬ್ರೌನಿ ಅಂಕ ಅಂತ ಹೇಳಿ ಅವ್ರು ಕೊಡ್ತಾರೆ, ಅದು ಕೊಡೋದಕ್ಕೆ ಯೂಸ್ ಆಗುತ್ತೆ. ಬಲವಾದ ವಿಶ್ಲೇಷಣಾತ್ಮಕ ಕೌಶಲ್ಯಗಳಿರಬೇಕು, ಗೂಗಲ್ ಶೀಟ್ ಮತ್ತು ಎಕ್ಸೆಲ್ ಬಗ್ಗೆ ಸ್ವಲ್ಪ ಜ್ಞಾನ ಇರಬೇಕು. ಈಗ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಗ್ರೀನ್ ಕಲರಲ್ಲಿರುವಂತಹ ಅಪ್ಲೈ now button ಒತ್ತಬಹುದು, ಅಥವಾ ಚೂರು ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿದರೆ ಅಲ್ಲೇ ಫಾರ್ಮ್ ಇರುತ್ತೆ. ನಿಮ್ಮ ಫಸ್ಟ್ ನೇಮ್, ನಿಮ್ಮ ಲಾಸ್ಟ್ ನೇಮ್, ಇಮೇಲ್ ID, ಫೋನ್ ನಂಬರ್, ಆಮೇಲೆ ರೆಸ್ಯೂಮನ್ನು ಹಾಕೋಕ್ಕಿರುತ್ತೆ. ರೆಸ್ಯೂಮ್ ಕಂಪಲ್ಸರಿ ಇರುತ್ತೆ. ನೀವು ಅಟ್ಯಾಚ್ ಮಾಡ್ಬೋದು ಅಥವಾ ಮ್ಯಾನ್ಯುವಲ್ ಆಗಿ ಎಂಟರ್ ಮಾಡ್ಬೋದು. ಅಲ್ಲೇ ಇದೆ ಎಂಟರ್ ಮ್ಯಾನ್ಯುವಲ್ ಏನೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಸ್ವಯಂ ನೀವೇ ಹಾಕ್ಬೋದು. ನಿಮ್ಮ ಲಿಂಕ್ಡ್ಇನ್ ಪ್ರೊಫೈಲ್ ಲಿಂಕ್ ಇದ್ದರೆ ಅದನ್ನು ಹಾಕ್ಬೋದು. ನೀವು 5 ವರ್ಷದಲ್ಲಿ ಎಲ್ಲಿರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀರಾ ಅಂತ. ನಾನು ಸ್ವಲ್ಪ ಟೈಪ್ ಮಾಡಿ ಹಾಕಿದ್ದೀನಿ. ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂದರೆ ಅದನ್ನು ನೋಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡೋದಾದರೆ ಮಾಡಿ ಹಾಕ್ಬೋದು, ಇಲ್ಲಾಂದರೆ ನಿಮ್ಮ ಸ್ವಂತ ಹಾಕ್ಬೋದು. ಆಮೇಲೆ ನಿಮ್ಮ ಡಿಗ್ರಿಯ ವಿದ್ಯಾರ್ಹತೆಗಳ ಬಗ್ಗೆ ಡೀಟೇಲ್ ಕೇಳಿದ್ದಾರೆ. ಯಾವ ಯೂನಿವರ್ಸಿಟಿ, ಯಾವ ಸಬ್ಜೆಕ್ಟ್ ಮೇಲೆ ಗ್ರ್ಯಾಜುಯೇಷನ್ ಆಗಿದೆ ಅಂತೆಲ್ಲ, ಯಾವ ವರ್ಷದಲ್ಲಿ ಗ್ರ್ಯಾಜುಯೇಷನ್ ಆಗಿದೆ ಅಂತೆಲ್ಲ ಇದೆ. ಆ ಡೀಟೇಲನ್ನು ಫಿಲ್ ಮಾಡಿ. Which one describes you the best ಅಂತ ಅಲ್ಲಿ ಎರಡು ಆಪ್ಷನ್ ಕೊಟ್ಟಿರ್ತಾರೆ, ನೋಡಿ ಸೆಲೆಕ್ಟ್ ಮಾಡಿ. ಎಲ್ಲದರಲ್ಲೂ ಎರಡು ಆಪ್ಷನ್ ಕೊಟ್ಟಿರ್ತಾರೆ, ಯಾವ್ದು ಸೂಟೇಬಲ್ ಆಗಿರುತ್ತೋ ಅದನ್ನು ನೋಡ್ಕೊಂಬಿಟ್ಟು ಸೆಲೆಕ್ಟ್ ಮಾಡಿ. Are you comfortable with the salary provided in the job ಅಂತ ಇದೆ, ಎಸ್ ಅಂತ ಕೊಡಿ. Are you comfortable with the shift timings ಅಂದರೆ ಎಸ್ ಅಂತ ಕೊಡಿ. ಸಬ್ಮಿಟ್ ಅಪ್ಲಿಕೇಶನ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಅವರ ಒಂದು ಸೆಲೆಕ್ಷನ್ ಪ್ರಾಸೆಸ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ಫಸ್ಟ್ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತೀರಾ. ಆ ಅಪ್ಲಿಕೇಶನನ್ನು ಈ HRಗಳು ನೋಡ್ತಾರೆ. ಅದರಲ್ಲಿ ಅವರ ಕಂಪ್ನಿಗೆ ಸೂಟೇಬಲ್ ಆಗಿದ್ದರೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಆದರೆ ನಿಮಗೆ ಅಸೆಸ್ಮೆಂಟ್ ಟೆಸ್ಟ್ ಇರುತ್ತೆ. ಅದು ಪಾಸ್ ಆದರೆ ಇಂಟರ್ವ್ಯೂ ರೌಂಡ್ ಇರುತ್ತೆ. HR ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಟೀಮ್ ಮೆಂಬರ್ಗಳು ಅವರಿಂದ ಇಂಟರ್ವ್ಯೂ ಇರುತ್ತೆ. ಅದು ಪಾಸ್ ಆದರೆ ಟೆಕ್ನಿಕಲ್ ಅಸೆಸ್ಮೆಂಟ್ ಅಂತ ಒಂದು ಬರುತ್ತೆ. ಅದು ಪಾಸ್ ಆದರೆ ನಿಮಗೆ ಹಿರಿಯ ಅಧಿಕಾರಿಗಳಿಂದ ಒಂದು ಇಂಟರ್ವ್ಯೂ ಇರುತ್ತೆ. ಆಮೇಲೆ ಆಫರ್ ಲೆಟರ್ ಬರುತ್ತೆ. ಸ್ಯಾಲರಿ ಜಾಸ್ತಿ ಇರೋದ್ರಿಂದ, ಆಮೇಲೆ WORK FROM HOME ಆಗಿರೋದ್ರಿಂದ ಬೆನಿಫಿಟ್ ಕೂಡ ಜಾಸ್ತಿ. ಸ್ವಲ್ಪ ಹುದ್ದೆಗಳನ್ನು ಪಡೆಯೋದು ಸ್ವಲ್ಪ ಕಷ್ಟ, ಆದರೂ ಟ್ರೈ ಮಾಡಿ. ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ.
ಇನ್ನು ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.